ಹೆಂಗೈತೆ ನೋಡು ಚಿಕ್ಕಪ್ಪ. ಹಾಂ, ಇಂಥ ಹೋಟ್ಲು ಕಟ್ಬೇಕಂದ್ರೆ ಏನು ಸುಮ್ಮನೆ ಆಗುತ್ತಾ ನೋಡಿ. ಯಾವುದೋ ಬಿಟ್ಟು ದುಡ್ಡು ಸಿಗೋದಕ್ಕೆ ಹೆಂಗೆ ಮಾಡ್ಬಿಟ್ಲು. ಹ್ಞೂ, ಅಲ್ಲ ನೋಡಿ, ಏನ್ರಾಗ ಏನೋ ಇಲ್ಲ ಅಂದ್ರೂ ಬಿಟ್ಟು ದುಡ್ಡು ಸಿಕ್ಬಿಡ್ತು, ಹೆಂಗೆ ಕಟ್ಟಿಬಿಟ್ಲು. ಹಾಂ, ಈಗ ಇಂಥ ಹೋಟ್ಲು ಕಟ್ಟಿರೋದಕ್ಕೆ ಅವಳಿಗೆ ಅಷ್ಟೊಂದು ಜಂಬ ಬಂದಿರೋದು. ಹ್ಞೂ, ಕೆಳಗಡೆ ಎಲ್ಲನ ದೊಡ್ಡದಾಗಿ ಹೋಟ್ಲು ಮಾಡಿದಾಳೆ, ಮೇಲ್ಗಡೆ ಎಲ್ಲನ ಏನೋ ಮ್, ಇದು ಚೌಟ್ರಿ, ಮದುವೆ ಚೌಟ್ರಿ ಮಾಡಿದಾಳಂತೆ. ಆ ಕಡೆ ಎಲ್ಲನ ಮೇಲ್ಗಡೆ ಪಾರ್ಟಿ ಹಾಲು, ಮತ್ತು ಲಾಡ್ಜು ಎಲ್ಲ ಪ್ರತಿಯೊಂದು ವ್ಯವಸ್ಥೆ ಅಂತ ಎಲ್ಲ ಲಿಫ್ಟ್ ಮಾಡಿದ್ದಾರೆ. ಹಾಂ, ಎಲ್ಲ ಚೆನ್ನಾಗಿರೋದಕ್ಕೆ ಈ ಕಡೆ ಪಾರ್ಕಿಂಗ್ ಮಾಡಿದ್ದಾರೆ, ಕಾರ್ ನಿಲ್ಲೋದಕ್ಕೆಲ್ಲ ಪಾರ್ಕಿಂಗು. ಎಷ್ಟೊಂದು ಕಾರ್ ನಿಂತಿದ್ದಾವೆ ನೋಡ್ರಿ ಚಿಕ್ಕಪ್ಪ. ಹ್ಞೂ, ಈ ರೀತಿ ಮಾಡಬೇಕು. ನಾವೇನಾದರೂ ಮಾಡಿದ್ರು ಈ ರೀತಿ ನೀಟಾಗಿ ಮಾಡಿದ್ರೆ ಮಾತ್ರ ಎಲ್ಲ ವರ್ಕೌಟ್ ಆಗುತ್ತೆ. ಹ್ಞೂ, ಎಷ್ಟೊಂದು ಜಮೀನು ತಗೊಂಡು ಎಲ್ಲ ಹೆಂಗೆ ಮಾಡಿದಾರೆ ನೋಡ್ರಿ.
ನಾನು ಇದಕ್ಕಿಂತ ಚೆನ್ನಾಗಿ ಮಾಡ್ತೀನಿ ಬಿಡು. ಹಾಂ, ತಲೆ ಕೆಡಿಸ್ಕೊಬೇಡ ಋತು. ಇದಕ್ಕಿಂತ ಚೆನ್ನಾಗಿ ಮಾಡಿ ನಾನು ಮಾಡಿ ತೋರಿಸ್ತೀನಿ ಆ ರೀತನ್ಗೆ. ಇಲ್ಲೋಡು, ನನಗೆ ಎಷ್ಟು ಐತೆ ಅಂದರೆ ಅವಾಗ ನಾನು ಕಾಲು ಹಿಡ್ಕೊಂಡು ಬೇಡ್ಕೊಂಡಿದ್ದೀನಿ, ರೀತಾ ಬೇಡ ಬೇಡ ಬೇಡ, ಹಿಂಗೆ ಮಾಡಬೇಡ ರೀತಾ, ನೀನು ಬೇರೆ ಕಡೆ ಮಾಡು. ಇಲ್ಲ, ನಾನು ಮಾಡಿದ್ದು ಮಾಡಿದ್ದೆ, ನಾನು ಮಾಡಿದ್ದು ಮಾಡಿದ್ದೆ ಅಂತ ಹೇಳಿ ಎಷ್ಟು ಮೆರೆದ್ಲು. ಹ್ಞೂ, ಅದಕ್ಕೇ ಇವಾಗ ನಾನು ಮಾಡಲೇಬೇಕು ಅಂತ ನಾನು ಹೊರಟಿದ್ದೀನಿ. ಹ್ಞೂ, ಇದಕ್ಕಿಂತ ಚೆನ್ನಾಗಿ ದೊಡ್ಡದಾಗಿ ಪಾರ್ಕಿಂಗ್ ಬಿಡ್ತೀನಿ, ಇದಕ್ಕಿಂತ ಚೆನ್ನಾಗಿ ಮಾಡ್ತೀನಿ ನಾನು. ಹ್ಞೂ, ಇನ್ನೂ ದೊಡ್ಡದಾಗೆ ಮಾಡ್ತೀನಿ ಹೋಟ್ಲ. ಎಲ್ಲ ಹೊಲ ಎಲ್ಲ ಹೋಗ್ಲೋಳು ಅಷ್ಟೇ. ಹ್ಞೂ, ಆ ಹೊಲ ಎಲ್ಲನ ಆ ವಿಜಿದು ಏನಿದೆ ಹೊಲ ಅದನ್ನೆಲ್ಲ ಬೇಕಾದ್ರೆ ಮಾರಿಬಿಟ್ಟು ಇದನ್ನೇ ಮಾಡಿಕೊಟ್ರೆ ಆಯಿತು ಅಷ್ಟೇ. ಹ್ಞೂ, ಏನಿದೆ ಸಾಕು ಇವಾಗೇನು ಎರಡು ಎಕರೆ ಮಾರಿದ್ರೆ. ಹ್ಞೂ, ಆಸ್ತಿ ಏನು ಬೇಜಾನಿದೆ ಅವಳದು, ಇವಾಗ ಎರಡು ಎಕರೆ ಮಾರಿ ಸಾಕು. ಹ್ಞೂ, ಎರಡು ಎಕರೆ ಮಾರಿ ಮಾಡಿಬಿಡ್ತೀನಿ ನೋಡು. ಹ್ಞೂ, ಎರಡು ಎಕರೆ ಮಾಡ್ತೀನಿ, ಮಾಡಿ ನಾನೆಲ್ಲ ಮಾಡೋದು ಗೊತ್ತೈತಿ. ಇದಕ್ಕಿಂತ ಚೆನ್ನಾಗಿ ಮಾಡ್ತೀನಿ. ಎದುರುಗಡೆದು ಕೊಡ್ತಾರೇನೋ ಜಾಗ, ಖಾಲಿ ಜಾಗ ಐತಲ್ಲ, ಎದುರುಗಡೆನೇ ಮಾಡಬೇಕು. ಇವಳು ಎದುರುಗಡೆನೇ ಎದುಗೊದ್ದಂಗೆ ಮಾಡಬೇಕು. ಹ್ಞೂ, ಮಾಡಿ ಖಾಲಿ ಜಾಗ ಕೊಡ್ತಾರೆ ಹಂಗೆ ಕೇಳೋಣ. ಹ್ಞೂ, ಯಾರು ರೋಡ್ ಸೈಡ್ ಅಷ್ಟು ಕೊಡಲ್ಲ, ಆದರೂ ಕೇಳೋಣ ನಾವು ಒಂದು ಸ್ವಲ್ಪ ಜಾಸ್ತಿನೇ ಕೊಡೋಣ ಅಂತ ಒಂದು ಎಷ್ಟು ಹೇಳ್ಬೋದು ಜಾಗನ ಅಂತೇಳಿ ಕೇಳು. ಹ್ಞೂ, ಇವಾಗ ಒಂದು ಐವತ್ತು ಲಕ್ಷ ಅರವತ್ತು ಲಕ್ಷ ಹೇಳ್ತಾರೆ ಒಂದು ಸೈಟೇನೆ. ಡಬಲ್ ಸೈಟ್ ಆಗಬೇಕು. ಇಷ್ಟು ದೊಡ್ಡದಾಗಿದ್ದರೆ ಚಂದ ಜಾಗ ಎದುರುಗಡೆ ಐತಲ್ಲ. ಹ್ಞೂ.
ನಾನು ಎಲ್ಲೋದ್ರು ಅಂತ ಹುಡುಕ್ತಾ ಇದ್ದೀನಿ, ನಾನು ಅಲ್ಲೇ ನಿಂತ್ಕೊಂಡಿದ್ದೀನಿ ಹೋಗತ್ತ. ಹೇಳಿಲ್ವೇ ನಾನು ಇಲ್ಲ ಆಸಿ ಬಾ ಅಂತ ಹೇಳಿ. ಹ್ಞೂ, ಇದೆ ನೋಡು ಅವ್ರದ್ದು ಹೋಟ್ಲು. ಹ್ಞೂ, ಹೆಂಗೆ ಕಟ್ಟಿದಾರೆ ನೋಡು, ನಿಂತ್ಕೊಂಡು ನೋಡ್ಬೇಕು ಹಂಗೆ ಕಟ್ಟವ್ರೆ. ಅದಕ್ಕೆ ಅವ್ಳಿಗೆ ಅಷ್ಟೊಂದು ಜಂಬ. ಹ್ಞೂ, ಟ್ವೆಂಟಿ ಫೋರ್ ಅವರ್ಸ್ ದುಡ್ಡು ನೋಡ್ತೀನಿ, ಟ್ವೆಂಟಿ ಫೋರ್ ಅವರ್ಸ್ ದುಡ್ಡು ನೋಡ್ತೀನಿ ಅಂತ. ನೋಡಲ್ಲ ಹೆಂಗಿದೆ ಹೋಟ್ಲು, ಇದೆ ಹೋಟ್ಲು ಅವ್ರದ್ದು. ಹೆಂಗೈತೆ ನೋಡಂಗೆ ಹೋಟ್ಲು ನೋಡೋಕೆ ಎರಡು ಕಣ್ಸಾಲ್ದು. ಅದಕ್ಕೆ ಇವ್ರಿಗೆ ಅಷ್ಟೊಂದು ಜಂಬ ಬಂದಿರೋದು ಅವ್ರಿಗೆ. ಹ್ಞೂ, ನಮ್ಮ ನಾವು ಹೋಟ್ಲು ಮಾಡಿದ್ದೀವಿ, ದೊಡ್ಡದಾಗಿ ಹೋಟ್ಲು ಮಾಡಿದ್ದೀವಿ, ಲಾಡ್ಜ್ ಮಾಡಿದ್ದೀವಿ, ಚೌಟ್ರಿ ಮಾಡಿದ್ದೀವಿ ಅಂತ ಹೇಳಿ ಸಖತ್ತು ಆದಾಯ ಬರುತ್ತಂತೆ ಇದ್ರಾಗೆ. ಹ್ಞೂ, ಸಖತ್ತು ಆದಾಯ. ಡಾಬಾದಾಗೂ ಹಂಗೆ ಅಂತೆ, ಡಾಬಾದಾಗೂ ಚೆನ್ನಾಗಿ ಆದಾಯ ಮಾಡ್ಕೊಂತಾರಂತೆ. ಹ್ಞೂ, ಇವೆಲ್ಲ ಮಾಡ್ಕೊಂಡಿರೋದಕ್ಕೆ ಪುಣ್ಯ ಅವ್ರಿಗೆ, ಹೊಟ್ಟೆ ಅವ್ರಿ. ಹ್ಞೂ, ಅದಕ್ಕೆ ನೀನು ನೋಡಿಲ್ಲ ಅಂದಲ್ಲ, ಅದಕ್ಕೆ ನಾನು ನೋಡಿರಲಿಲ್ಲ, ಅದಕ್ಕೆ ನಾನು ಚಿಕ್ಕಪ್ಪನ ಕರ್ಕೊಂಬಂದಿದ್ದು. ಹ್ಞೂ, ಇವಾಗ ನಿಮಗೆ ಮಾಡಿಕೊಡ್ತಾರೆ. ನನಗೂ ಮಾಡಿಕೊಟ್ಟಿತ್ತು ನಮ್ಮ ಚಿಕ್ಕಪ್ಪ, ನಾನು ಅದೇ ಲಾಸ್ ಆಗ್ಬಿಡ್ತು. ಹ್ಞೂ ಅದು ಯಾಕೆ ಲಾಸ್ ಆಯಿತು ಅಂತ ಗೊತ್ತಿಲ್ಲ. ಅವಾಗ ನಾನು ಬೇರೆ ಇಲ್ಲೇ ಉಳ್ಕೊಂಡೆ. ಸರಿಯಾಗಿ ನಾವು ಅಷ್ಟೊಂದು ಅದು ಕೆಲಸದ ಕಡೆಗೆ ಗಮನ ಹರಿಸ್ಲಿಲ್ಲ. ಅಷ್ಟೊಂದು ಯಾಕೋ ಅದು ನಮಗೆ ಸರಿ ಕಾಣಿಸ್ಲಿಲ್ಲ ಅಲ್ಲೇನು ಚಿಕ್ಕಪ್ಪ, ಸ್ವಲ್ಪ ಲಾಸ್ ಆಗ್ಬಿಡ್ತು.
ಏ ಅದು ಲಾಸ್ ಆಯ್ತು ಬಿಡು. ಹ್ಞೂ ಇಲ್ಲೇ ತಕ ಮಾಡಿದರೆ ಸುಮ್ಮನೆ ಲಾಸ್ ಮಾಡ್ಕೊಂತಿದ್ವಿ. ಅದನ್ನೆಲ್ಲನ ಸುಮ್ಮನೆ ಮಾರಾಕಿ ನಮ್ಮ ಪಾಡಿಗೆ ನಾವು ಬೇರೆ ಕೆಲಸ ಸ್ಟಾರ್ಟ್ ಮಾಡೋದಕ್ಕೆ ಹೆಂಗೆ ಪರವಾಗಿಲ್ಲ ಅತ್ಲಾಗೆ. ಹ್ಞೂ ಅದಕ್ಕಿಂತ ಎಗ್ ರೈಸ್ ಅಂಗಡಿ ಮಾಡ್ತೀನಲ್ಲ, ಅದೇ ಒಂದು ಸ್ವಲ್ಪ ಎಷ್ಟೋ ಬೆಸ್ಟ್. ಹ್ಞೂ ಅದಕ್ಕಿಂತ ಚೆನ್ನಾಗಿ ಓಡುತ್ತೆ. ಎಲ್ಲದಕ್ಕಿಂತ ಎಗ್ ರೈಸೇ ಚೆನ್ನಾಗಿ ಓಡುತ್ತೆ ಮಂಗಾತ. ಅದೆಲ್ಲ ಮಾಡಿದ್ನಾ, ಮಾಡಿದ ಮೇಲೆ ಆಗ್ತಾನೆ ಇರಲಿಲ್ಲ ಪುಣ್ಯಮ್ಮ. ಹ್ಞೂ ಎಷ್ಟು ನಾನು ಪ್ರಯತ್ನ ಪಟ್ಟೆ ಅದನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋಣ ಅಂತೇಳಿ, ಆಗಲಿಲ್ಲ. ಹ್ಞೂ ಅದು ಯಾಕೋನೋ ಆಗಲೇ ಇಲ್ಲ. ನಮ್ಮ ಋತುಗೆ ಮಾಡಿಕೊಟ್ಟಿದ್ದೆ ನಾನು.
ತಿರ್ಗಾ ಬೇರೆದೇನಾನ ಮಾಡೋಣ ಅಂತ ಟ್ರೈ ಮಾಡಿವ. ಅಷ್ಟೊತ್ತಿ ಪ್ರೆಗ್ನೆಂಟ್ ಆದ್ನ, ಪ್ರೆಗ್ನೆಂಟ್ ಆಗಿ ಇಬ್ಬರು ಮಕ್ಕಳಾದ್ವು. ಇಬ್ಬರು ಮಕ್ಕಳಾದ್ಮೇಲೆ ಏನು ಮಾಡೋಕ್ಕಾಗಲ್ಲ, ಹುಡುಗರು ದೊಡ್ಡವಾಗ ಅವ್ರಿಗೂ ಅವು ಬೇರೆ ಎರಡು ಹುಡುಗರು ಎರಡು ಹುಡುಗರು ನೋಡ್ಕೊಂಡು ಏನು ಮಾಡೋಕ್ಕಾಗಲ್ಲ ಅಂತೇಳಿ ಸುಮ್ಮನಾದೆ. ಹ್ಞೂ ನಮ್ಮ ಮನ್ಯಾಗ ನಮ್ಮಪ್ಪ ನಮ್ಮ ಚಿಕ್ಕಪ್ಪ ಎಲ್ಲ ಏನು ಮಾಡಬೇಡ ನೀನು, ಏನು ಮಾಡಬೇಡ, ಸುಮ್ಮನೆ ಹುಡುಗರು ನೋಡ್ಕೊಂಡು ಇದ್ಬಿಡು ಅಂತ ಅಂದರು. ಇವಾಗ ಹುಡುಗರು ನೋಡ್ಕೊಂಡು ಏನು ಮಾಡೋಕ್ಕಾಗಲ್ಲ ಪುಣ್ಯ, ಅದಕ್ಕೆ ಸುಮ್ಮನಿದ್ದೀನಿ. ಇಬ್ಬರು ಮಕ್ಕಳು ಸಾಕೋದಂದ್ರೆ ಸುಮ್ಮನೆ ಸುಲಭ ಅಲ್ಲ ಹೇಳಕ್ಕ. ಹ್ಞೂ ಎಷ್ಟು ಕಷ್ಟ ಎಷ್ಟು ಕಷ್ಟ ಬಿದ್ದಿದ್ರ ಅಂತ ಗೊತ್ತು.
ನನಗೆ ನಮ್ಮ ಋತಮ್ಮ ಹುಡುಗರು ನೋಡ್ಕೊಂಡ್ರೆ ಸಾಕು ಹೇಳು. ಹಾಂ ಸಾಕು, ಮುತ್ತು ನಂಗೆ ಎರಡು ಹುಡುಗರು ಇದ್ದಾವೆ, ಮುತ್ತು ಮುತ್ತಾಗಿವೆ. ಹ್ಞೂ ಸಾಕು. ಈಗ ನೀನು ಲವ ಇಬ್ಬರು ಮಾಡ್ತೀವಿ ಅಂದರೆ ನೋಡಮ್ಮ, ಜವಾಬ್ದಾರಿಯಿಂದನ ನನಗೆ ಜವಾಬ್ದಾರಿಯಿಂದ ನೀವು ಮಾಡಬೇಕು. ಹ್ಞೂ ಈಗ ನೋಡಿ ಹಿಂಗೈತೆ ಇವ್ರದ್ದು, ನಾವು ಇದಕ್ಕಿನ್ನ ಚೆನ್ನಾಗಿ ಮಾಡಬೇಕು, ಇದಕ್ಕಿನ್ನ ಚೆನ್ನಾಗಿ ಮಾಡಿ ನಾವು ಚೆನ್ನಾಗಿ. ಈಗ ಇವ್ರಿಗೆ ನನಗೆ ಹೆಂಗೆ ವಿರುದ್ಧವಾಗಿ ಅವಳು ಹೆಂಗೆ ಮಾಡಿದ್ಲೋ ಹಂಗೆ ನಾನು ಮಾಡಬೇಕು. ಹ್ಞೂ ಏನು ಬಿಟ್ಟು ದುಡ್ಡು ಸಿಕ್ಬಿಟ್ಟೈತೆ ಅಂತ ಕಬಾಬ್ ತಗೊಂಡ್ರೆ ಎಗ್ ರೈಸ್ ಫ್ರೀ, ಅಲ್ಲ ಎಗ್ ರೈಸ್ ತಗೊಂಡ್ರೆ ಮೊಟ್ಟೆ ಫ್ರೀ, ಬಿರಿಯಾನಿ ತಗೊಂಡ್ರೆ ಕಬಾಬ್ ಫ್ರೀ ಅಂತೇಳಿ ಫ್ರೀ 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 ಅಂತ ಆಫರ್ ಇಕ್ಬಿಟ್ಲು. ಹ್ಞೂ ನಾವೆಲ್ಲ ಆಫರ್ ಕೊಡೋಕೆ ಹೋಗೋಣ? ಹಾಂ ನನಗೇನು ಅವಾಗೇನು ಬಿಟ್ಟಿದ್ದ ದುಡ್ಡು ಯಾವುದೂ ಸಿಕ್ಕಿರಲಿಲ್ಲ. ಹಾಂ ಬಿಟ್ಟಿದ್ದ ದುಡ್ಡೇನು ನಾನೇನು ಯಾವ್ದೇನು ಇದು ಮಾಡ್ದಾನಲ್ಲ, ಏನಿಲ್ಲ. ಹ್ಞೂ ಇವತ್ತು ಅವಳು ಅಂತಾಳೆ, ಅದನ್ನು ಅಂತಾಳೆ, ವಿಜಿ ದುಡ್ಡು ಸಿಕ್ತು, ವಿಜಿ ಆಸ್ತಿ ಸಿಕ್ತು ಅಂತ. ಆದ್ರೆ ನಾನು ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೆ, ಅವಳನ್ನ ಮದುವೆ ಆಗಿದ್ದೆ. ಅವಳು ಇದ್ದಿದ್ರೆ ಅವಳನ್ನು ನೋಡ್ಕೊಂತಿದ್ದೆ, ನಾನೇನು ಇವತ್ತೇನು ಕೈ ಬಿಡ್ತಾ ಇರಲಿಲ್ಲ, ನೋಡ್ಕೊಂತಿದ್ದೆ. ಏನು ಮಾಡ್ತೀಯ, ದೇವ್ರಮ್ಮನ ಕರ್ಕೊಬಿಟ್ಟ. ಹ್ಞೂ ನಾನು ಅವಳು ನೋಡ್ಕೊಂಡು ನಾನು ಅವಳ ಮದುವೆ ಆಗಿದ್ದಕ್ಕೆ ಹೆಂಡ್ತಿ ಆಸ್ತಿ ಗಂಡನಿಗೆ ತಾನೇ ಬರೋದು. ಅದನ್ನು ಮಾತಾಡ್ತಾಳೆ, ಮಾತಾಡ್ಕೊಂಬ್ಲೇಳು. ನಾನೇನು ಅವಳ ಥರ ಏನು ಇದು ಮಾಡಲ್ಲ, ಬಿಟ್ಟು ದುಡ್ಡು ಸಿಕ್ಕೈತಿ ಅಂತೇಳಿ. ನಾನು ಇವತ್ತು ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿದ್ದೀನಿ, ನಾನೇನೇನು ಮೆರೆದಾಡ್ತಾ ಇಲ್ಲ. ಹ್ಞೂ ಅವಳು ಅಪ್ಪ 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 ಏನು ಮೆರೆದಾಡ್ತಾಳೆ.
ಬೆಳಗ್ಗೆ ನನ್ನ ಕೂಡ ಜಗಳಕ್ಕೆ ಬಂದಿದ್ಲ ಋತುವಕ್ಕ ಅವಳು. ಅವಾಗ ಏನಂತಂದ್ಲು ಗೊತ್ತಾ? ಹಾಂ ನೋಡಿ ನಮ್ಮಮ್ಮನ್ನ ಟ್ವೆಂಟಿ ಫೋರ್ ಅವರ್ಸಲ್ಲಿ ಬಿಡಿಸ್ಕೊಂಬತ್ತೀನಿ, ಹ್ಞೂ ದುಡ್ಡೈತೆ ಅಂತೇಳಿ. ಕೋಟಿ ರೂಪಾಯಿ ಆಗ್ಲೇಳಂತ. ದುಡ್ಡೈತಲ್ಲ ಇವಾಗ, ದುಡ್ಡಿನ ಮೇಲೆ ನಡೀತೈತೆ. ಹ್ಞೂ ದುಡ್ಡು ಕಟ್ಟಿ ಎಲ್ಲ ಲಂಚಗಳು ಕಟ್ಟಿಸ್ಕೊಂಡು ಬೇಲ್ ತಗೊಂಡು ಬಿಡ್ತಾರೆ. ಹಿಂಗೆ ಅರ್ಧ ಇವಾಗ ಬಿಡತ್ಲಾಗೇನೇನು ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ಬೇಗ ಬರ್ಬೋದು ಅಂತೇಳಿ ಯಾರೋ ಹೆದ್ರಿಕೆ ಮೇಲೆ ಇವಾಗ. ಹ್ಞೂ ಅಲ್ಲ ಇಂಥವಕ್ಕೆಲ್ಲನ ಬೇಲ್ ಕೊಡಬಾರ್ದು ಅವರು. ಹ್ಞೂ ಎಷ್ಟೇ ಓಡಾಡಿ ಏನೇ ಇದು ಮಾಡಿದ್ರು ಬೇಲ್ ಕೊಡಬಾರ್ದು. ಯಾಗೇನು ಏ ಬಿಡು ಹೋದ್ರೂ ಒಂದಿಟ್ಟು ದುಡ್ಡು ಕಟ್ಟಿರುತ್ತೆ ಬಿಡ್ತಾರೆ ಅಂತೇಳಿ ಹೆದ್ರಿಕೆ ಮೇಲೆ. ಹಾಂ ಪೊಲೀಸ್ ಅಂದರೆ ಭಯನೇ ಇಲ್ದಂಗೆ ಆಗುತ್ತೆ ಈಗ ಹಿಂಗೆ ಇಂಥವೆಲ್ಲ ಆಗ ಆಗ್ತಾ ಇರೋದ್ರಿಂದ. ಅಂಥವ್ರಿಗೆಲ್ಲ ಎಫ್ I R ಹಾಕ್ಬಿಟ್ಟು ಒಳಗಡೆ ಹಾಕಿದ್ರೆ ಬಿಡಲೇಬಾರ್ದು, ಪರ್ಮನೆಂಟಾಗಿ ಅಲ್ಲೇ ಇರ್ಬೇಕು, ಹಂಗೆ ಮಾಡ್ಬೇಕು. ಹಂಗಾದ್ರೆ ಮತ್ತೆ ಯಾರಿಗೇ ಆಗಲಿ ಬುದ್ಧಿ ಬರೋದು. ನಮ್ಮ ವರ್ಷಿ ತತ್ತ ಬರೋದಕ್ಕೆ ನೆನ್ನೆ ಅಲ್ಲಿ ಕೆಲಸ ಆಗಿರೋದು. ವರ್ಷಿ ತತ್ತೆ ಬಂದ್ಬಿಟ್ಟು ಅಲ್ಲೆಲ್ಲನ ನೋಡ್ಬಿಟ್ಟು ಮತ್ತೆ ಎಲ್ಲ ಎನ್ಕ್ವೈರಿ ಮಾಡಿ ಸೊಂಪು ತೆಗೆದ್ಬಿಟ್ಟು ಇಟ್ಟಿದ್ರಂತ ನೋಡಪ್ಪ ಮೆಟ್ಲು ಕೆಳಗಡೆ. ಹ್ಞೂ ಯಾರಿಗೆ ಗೊತ್ತಾಗುತ್ತೆ ಅಂಥ ಜಾಗದಲ್ಲಿ ಇಕ್ಕಿದ್ರು ಅಂತೇಳಿ ವರ್ಷಿತತ್ತೆ ಬಂದು ಎಲ್ಲನ ಕಂಡಿಡ್ದಿರೋದು. ಹ್ಞೂ ಇವಾಗ ಅದಕ್ಕೇ ಅವರು ಆಫೀಸಲ್ಲಿ ಅವ್ರಿಗೆ ಏನೋ ಸನ್ಮಾನ ಮಾಡ್ತಾ ಇದ್ದಾರಂತೆ. ಹ್ಞೂ ಇದನ್ನು ಕಂಡಿಡಿದ್ರಲ್ಲ ಅವ್ರು ಬಂದು ಅಂತೇಳಿ ಏನೋ ಸನ್ಮಾನ ಮಾಡ್ತಾರಂತೆ ನಮ್ಮ ಮುಷಿತತ್ತೆ. ನಾನು ಅದಕ್ಕೆ ಹೇಳಪ್ಪ ಇವಳೆ ಹೇಳ್ಕೊಟ್ಟವಳೆ ಅಂತಾರೆ ಅಂತ ನಾನು ಅಲ್ಲೆಲ್ಲೆಲ್ಲೂ ಹೋಗಲಿಲ್ಲ. ಸುಮ್ಮ ಸುಮ್ಮನೆ ಅಪಾರ್ಥ ಮಾಡ್ಕೊಂತಾರೆ. ಅಯ್ಯೋ ಅವ್ರ ಅಮ್ಮಗೆ ಇಲ್ಲದೆಲ್ಲ ನಮ್ಮಮ್ಮ ಇಲ್ಲೋಡೋ ಕೆಲಸದ ಡ್ಯೂಟಿ ಟೈಮಾಗ ಫೋನೇ ರಿಸೀವ್ ಮಾಡಲ್ಲ. ಹ್ಞೂ ಅಮ್ಮ ಎಷ್ಟು ಫೋನ್ ಮಾಡಿದ್ರು ರಿಸೀವ್ ಮಾಡಲ್ಲ, ಏನಿಲ್ಲ ಮಾತಾಡಲ್ಲ. ಹ್ಞೂ ಹಂಗೆ ನಾನು ಏನು ಕೇಳ್ಕೊಡೋಣ? ಹಾಂ ಇವಳೆ ಎಲ್ಲ ಹೇಳವಳೆ. ಹ್ಞೂ ಹಂಗೆ ಹಿಂಗೆ ಅಂತ ಬೆಳ ಬೆಳಗ್ಗೆ ಎಷ್ಟೊಂದು ಮಾತಾಡೋದು. ಹ್ಞೂ ಏನು ಮಾಡೋಣ, ನಾನು ಸುಮ್ಮನಾಗ್ಬಿಟ್ಟೆ ಋತು ಅಕ್ಕ. ಏ ಬಿಡು ಹೋಗ್ಲಿ. ಈಗ ನಮ್ಮ ಮುಷಿತತ್ತೆ ಇವತ್ತೆಷ್ಟು ನಿಯತ್ತ ಕೆಲಸ ಮಾಡ್ತೈತೆ ಅಂತ ನನಗೂ ಗೊತ್ತು. ಹ್ಞೂ ನಿಯತ್ತಿರೋದಕ್ಕೆ ದೇವರಂತೂ ತನ್ನ ಕೊಟ್ಟಿರೋದು, ನಿಯತ್ತಾಗಿರ್ಬೇಕು. ನಿನ್ನೆ ಹೇಳ್ಬೇಡ, ನಮ್ಮ ದೀಕ್ಷಾ ಅತ್ತೆನೂ ಸ್ವಲ್ಪ ಕುಯ್ಕ್ ಬುದ್ಧಿನೇ, ನಮ್ಮ ಸಂಗೀತ ಅತ್ತೆನೂ ಒಳ್ಳೆಯವ್ರೆ. ಹ್ಞೂ ನಮ್ಮ ದೀಕ್ಷಾ ಅತ್ತಿಗೆನೂ ಸ್ವಲ್ಪ ಸಿಟ್ಟು, ಅವರು ಒಂದಿಷ್ಟು ಕುಯ್ಕ್ ಬುದ್ಧಿ. ಅಂದರೆ ಅವ್ರೇನು ಹಂಗೆ ಮಾಡಲ್ಲ, ಒಂದಿಷ್ಟು ಅವರು ಸಿಡ್ರು ಕಮ್ಮದು ಜಾಸ್ತಿ ಅಷ್ಟೇ. ಹ್ಞೂ ನಮ್ಮ ವರ್ಷಿತ ಅತ್ತೆ ಹಂಗಲ್ಲ, ಹ್ಞೂ ಭಾಳ ಒಳ್ಳೆಯವರು. ನಮ್ಮ ವರ್ಷಿತ ಅತ್ತೆನೂ ಹಂಗೆ ಸ್ವಲ್ಪ ಸಿಟ್ಟು ಜಾಸ್ತಿ. ಹ್ಞೂ ಇವ್ರು ಹಂಗಲ್ಲ, ಹ್ಞೂ ಕರೆಕ್ಟಾಗಿದ್ರೆ ಕರೆಕ್ಟಾಗಿರ್ತಾರೆ ಹಂಗೆ. ಹ್ಞೂ ಚೆನ್ನಾಗಿರೋರ ಹತ್ರ ಚೆನ್ನಾಗಿರ್ತಾರೆ, ವಿರುದ್ಧವಾಗಿರೋರ ಹತ್ರ ಹೆಂಗಿರ್ಬೇಕು ಹಂಗೆ. ಹ್ಞೂ ನಮ್ಮ ವರ್ಷಿತ ಅತ್ತೆಗೆ ಚೆನ್ನಾಗಿ ಗೊತ್ತು ಯಾರ ತಾಗ ಹೆಂಗಿರಬೇಕು, ಯಾರ ತಾಗ ಯಾವಾಗ ಹೆಂಗೆ ಮಾತಾಡಬೇಕು ಅಂತ ಹೇಳಿ. ಯಾರನ್ನೂ ಬೇಗ ನಂಬೋದಿಲ್ಲ. ಹ್ಞೂ ಎಂಥ ಅವರು ಸೀಪಿಲ್ಲ ಮಾತುಗಳು ಆಡಿದ್ರೂ ನಂಬೋದಿಲ್ಲ. ಹ್ಞೂ ಇವಾಗ ಚಿಕ್ಕಪ್ಪ ಅಲ್ಲಿ ಎದುರುಗಡೆ ಇರೋ ಖಾಲಿ ಜಮೀನಾಗ ಕೇಳೋಣ ನಡೀರಿ, ಎಷ್ಟು ಹೇಳ್ಬೋದು, ಏನು ಕೊಡ್ತೀರಾ, ಮಾರಾಟಕ್ಕಿದೆಯಾ ಅಂತೇಳಿ ಕೇಳೋಣ. ಕೇಳಿಕೊಂಡು ಎಲ್ಲ ಜಮೀನು ದೊಡ್ಡದಾಗಿ ತಗೊಂಬನ. ಹ್ಞೂ ಸ್ವಲ್ಪ ದೊಡ್ಡದಾಗಿರಲಿ. ಹಿಂದಕ್ಕನ ಅಲ್ಲಿ ನೋಡಿ, ಅಲ್ಲಿ ಬೌಂಡ್ರಿ ಐತಲ್ಲ, ಅಲ್ಗಾನ ಕೊಡ್ತಾರೆ ಅನ್ಸುತ್ತೆ ಅವರು. ಹ್ಞೂ ಕೊಟ್ಬಿಟ್ರೆ ಅದನ್ನೆಲ್ಲ ತಗೋಬಿಡೋಣ. ಒಂದು ಹತ್ತು ಒಂದು ಐದು ಲಕ್ಷ ಜಾಸ್ತಿ ಕೊಡ್ತೀವಿ ಅಂದ್ರೆ ಸಾಕು, ಒಂದು ಎರಡು ಮೂರು ಲಕ್ಷ ಕೊಡ್ತೀವಿ ಅಂದ್ರೆ ಸಾಕು, ಇವಾಗ ಕೊಟ್ಟುಬಿಡ್ತಾರೆ. ಹ್ಞೂ ದುಡ್ಡು ಜಾಸ್ತಿ ಬರುತ್ತೆ ನೋಡಿ, ಅದಿಷ್ಟಕ್ಕೆ ಬೆಲೆ ಬಾಳೋದು. ಇವಾಗ ನಮಗೆ ಜಾಗ ಬೇಕು. ಹ್ಞೂ ಜಾಗ ಬೇಕಲ್ಲ, ಅದಕ್ಕೇ ಸ್ವಲ್ಪ ದೊಡ್ಡದಾಗಿ ಜಾಗ ತಗೋಬಿಟ್ಟು ಇದಕ್ಕಿನ್ನ ಚೆನ್ನಾಗೇ ಮಾಡೋಣ.
ಇವಳು ಮಾಡಿರೋದು ಮುಂದೆಗಡೆಯಿಂದ ಹೋಟೆಲ್ಗೆ ಎಂಟ್ರೆನ್ಸು, ಆ ಕಡೆ ಮೇಲ್ಗಡೆ ಚೌಟ್ರಿ, ಹ್ಞೂ ಆಮೇಲೆ ಪಾರ್ಟಿ ಹಾಲು, ಮತ್ತು ಇದು ಲಾಡ್ಜು. ಲಾಡ್ಜೆಲ್ಲ ಎಷ್ಟೆಷ್ಟು ರೂಮ್ ಮಾಡಿದಾಳೋ ಏನೋ. ಹಾಂ ಎಲ್ಲ ಒಳಗಡೆ ಒಳಗೆ ಒಳಗೆ ಹೋಗಿ ಒಂದು ಸತಿ ನೋಡ್ಕೊಂಬಂದಿದ್ರೆ ಚೆನ್ನಾಗಿರೋದಪ್ಪ. ಒಳಗೇನು ಬೇಡ, ನಮಗೆ ಐಡಿಯಾ ಬರುತ್ತೆ ಹೇಳು. ಹ್ಞೂ ನಾವು ಬಿಲ್ಡಿಂಗ್ ಕಟ್ಟೋಕೆ ಕಾಂಟ್ರಾಕ್ಟ್ ಕೊಟ್ಬಿಡೋಣ, ಈ ಶ್ರಾವಣಕ್ಕೆ ಮಾಡಿಬಿಡೋಣ ನಾವು. ಹ್ಞೂ ಶ್ರಾವಣಕ್ಕೆ ಮಾಡಿಬಿಟ್ಟು ಮಾಡೋಣ ಕಣಮ್ಮ. ಹ್ಞೂ ನಾನು ಅದಕ್ಕೆ ಒಂದು ಸತಿ ನೋಡಿ ಬರ್ರಿ, ನಿಮ್ಗೊಂದು ಒಳ್ಳೆ ಐಡಿಯಾ ಬರುತ್ತೆ ಅಂತ ಹೋಗಿ ಕೇಳ್ಕೊಂಡು ಅವ್ರನ್ನ ಆ ಜಮೀನು ಕೊಟ್ಬಿಟ್ರೆ ಅಲ್ಲೇ ಎದುರಿಗೆ ಮಾಡಿಬಿಡೋಣ. ಹ್ಞೂ ತೀರಾ ಐದು ಲಕ್ಷ ಅಲ್ಲ ಹತ್ತು ಲಕ್ಷ ಸೇನೆ ಕೊಟ್ಬಿಡ್ತೀನಿ. ಹ್ಞೂ ಕೊಟ್ಬಿಟ್ರೆ ಆ ಜಮೀನು ಎದುರುಗಡೆನೇ. ಇಲ್ಲಿ ಏನು ಇಲ್ಲಿ ನಂದೊಂದೇ ಇರೋದು, ಊರಿಗೆ ಒಬ್ಬಳೇ ಪದ್ಮಾವತಿ ಅನ್ನಂಗೆ ಭಾಳ ಚೆನ್ನಾಗಿಲ್ಲ ಆಗುತ್ತೆ. ಅದಕ್ಕೆ ಯಾವಾಗಲೂ ಕಾರು ಅದು ಇದು ದೊಡ್ಡ ದೊಡ್ಡ ಶ್ರೀಮಂತರುಗಳೇ ಬರ್ತಾ ಇರ್ತಾರೆ. ಎಲ್ಲನ ಕೆಲಸದಲ್ಲಿರೋರು ಚೆನ್ನಾಗೇ ತಿಂತಾರೆ, ಕೊಡ್ತಾ ಇರ್ತಾರೆ. ಎಲ್ಲನ ಸಾವಿರ ಸಾವಿರಗಟ್ಟಲೆ ಬಿಲ್ ಹಾಕ್ತಾ ಇರ್ತಾರೆ. ಐದಾರು ಸಾವಿರಗಟ್ಟಲೆ ಒಬ್ಬೊಬ್ರದ್ದು ಬಿಲ್ ಏನಾದರೂ ಬಂದರೆ ಒಂದು ಐದು ಸಾವಿರ ಆರು ಸಾವಿರಗಟ್ಟಲೆ ಬಿಲ್ ಹಾಕ್ತಿರ್ತಾರೆ. ತುಂಬ ಕಾಸ್ಟ್ಲಿ ಸ್ಟ್ಯಾಂಡರ್ಡ್ ಹೋಟ್ಲು ಅಂತೇಳಿ ತುಂಬ ಕಾಸ್ಟ್ಲಿ ಮಾಡಿರ್ತಾಳೆ. ಹ್ಞೂ ಮೊದಲೇ ಕೇಳ್ಬೇಕು ಅವಳು ಹಂಗೆಲ್ಲ ಮಾಡೋದಾಳೆ. ಅದಕ್ಕೇ ನಾವು ಮಾಡಿ ತೋರಿಸ್ಬೇಕು ಅವಳೆದುರಿಗೆ. ಹ್ಞೂ ನಾನು ಹಳೆ ದ್ವೇಷ ತೀರಿಸ್ಕೊಂಬ್ಲೇಬೇಕು. ಹೆಂಗೆ ನನಗೆ ಎಗ್ ರೈಸ್ ಅಂಗಡಿ ಹಾಕಿ ನನಗೆ ವಿರುದ್ಧವಾಗಿ ಹೆಂಗೆ ಇದು ಮಾಡಿದ್ಲೋ, ನಾನು ಇವಳ ವಿರುದ್ಧವಾಗಿ ಹೋಟ್ಲು ಮಾಡಿ ನಾನು ಹಂಗೆ ಸೇಡು ತೀರಿಸ್ಕೊಂಬ್ಲೇಬೇಕು.
ನಾವೇನು ಜವಾಬ್ದಾರಿಯಿಂದ ಮಾಡ್ಕೊಂಡು ಹೋಗ್ತೀವಿ ಹೇಳು ಮಾವ. ಹ್ಞೂ, ಮಾಡಿಕೊಡ್ರಿ, ಮಾಡ್ಕೊಂಡು ಹೋಗ್ತೀನಿ ನಾನೇನು. ಹ್ಞೂ, ಜವಾಬ್ದಾರಿಯಿಂದ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ, ನೋಡೋಣ ಅಂತ ಬಂದಿದ್ವಿ. ಹೋಟೆಲ್ ಇದೇನೆ, ರೀತಾರಮ್ಮಾರ್ದು ಹೋಟ್ಲು. ಹ್ಞೂ, ಹೆಂಗಿದೆ ನೋಡ್ರಿ. ಇದಕ್ಕೆ ಇಂಥ ಹೋಟ್ಲ್ ಇಕ್ಕೊಂಡೆ ಅವ್ರು ಅಷ್ಟೊಂದು ಮೆರಿತಾ ಇರೋದು. ಹಿಂಗೆ ಐತಲ್ಲ, ಅದಕ್ಕೆ ನಮ್ಮ ಹಂಗೆ ಯಾರು ಇಲ್ಲ ಅಂತ. ಹ್ಞೂ, ಅದಕ್ಕೆ ನಾವು ಎದುರುಗಡೆ ಒಂದು ಖಾಲಿ ಜಾಗ ಇದೆ, ಅದನ್ನೆಲ್ಲ ತಗೊಬಿಟ್ಟು ಮಾಡೋಣ ಅಂತ ಅನ್ಕೊಂಡಿದೀವಿ. ನಮ್ಮ ಚಿಕ್ಕಪ್ಪ ನಮ್ಮ ಮಾವ ಮಾಡ್ಕೊಡ್ಸ್ನಿ ಮಾಡ್ಕೊಡ್ತೀನಿ ಅಂತ ಹೇಳಿ ವರ್ಷ ಮಾವ ಒಪ್ಕೊಂಡೈತೆ. ಅದಕ್ಕೆ ವರ್ಷ ಮಾವ ಒಂದು ಮಾತು ಕೇಳ್ಬಿಟ್ಟು ನಾವು ಮಾಡೋಕ್ಕಂತೇಳಿ ಒಪ್ಕೊಂಡಿದ್ದೀವಿ. ಒಳ್ಳೆ ಒಳ್ಳೆ ಬಿಸ್ನೆಸ್ ಆಗುತ್ತೆ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಮಾಡೋಣ ಅಂತ ಅನ್ಕೊಂಡಿದ್ವಿ. ಹ್ಞೂ, ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.